ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವತ್ರ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಈ ದಿನ ಶುಕ್ರವಾರ ಇರುವಂಥದ್ದು. ವೀಕ್ಷಕ ಬಂಧು ಪ್ರಭೆಗಳಲ್ಲಿ ನಾನು ಪ್ರಾತಃ ಕಾಲದ ನಮಸ್ಕಾರಾದಿಗಳನ್ನು ಮಾಡ್ತಾ, ಈ ದಿನ 10:52 12:28ವರೆಗೂ ಸಹ ರಾಹುಕಾಲ ಇರುತ್ತೆ. ಅನಂತರದಲ್ಲಿ 3:40 5:16ವರೆಗೂ ಸಹ ಯಮಗಂಟ ಕಾಲವಿರುತ್ತೆ. ಪ್ರಾತಃ ಕಾಲದಲ್ಲಿ ನಿಮಗೆ ಉತ್ತಮವಾದಂತಹ ಶುಭ ದಿನ, ಶುಭಗಳಿಗೆ ಶುಭಯೋಗ ಖಂಡಿತವಾಗಿ ಇರುವಂಥದ್ದು. ಉತ್ತಮವಾದಂತಹ ದಿನ ಇರೋದ್ರಿಂದ ನೀವು ಯಾವ ಕೆಲಸ ಕಾರ್ಯಗಳು ಸಹ ಈ ದಿನ ಉಪಯೋಗಿಸ್ಕೊಳ್ಬೋದು ಅಂತ ಹೇಳ್ತಾ, ಇದನ್ನು ನೋಡಿ ಮೇಷರಾಶಿಯವರಿಗೆ ಭೂಮಿ ಖರೀದಿ ಮಾಡುವಂತಹ ಚಿಂತನೆಯನ್ನು ಮಾಡುವಂತಹ ಉತ್ತಮವಾದಂತಹ ದಿನವಾಗಿರುತ್ತೆ. ಹೊಸ ಹೊಸ ವಸ್ತುಗಳ ಆಗಮನವಾಗುವಂತಹ ಶುಭ ದಿನ ನಿಮ್ಮದಾಗಿರುತ್ತೆ. ಶತ್ರುಗಳು ಮಿತ್ರರಾಗಿ ವರ್ತನೆ ಮಾಡುವಂತಹ ಶುಭ ದಿನ ಖಂಡಿತವಾಗಿ ನಿಮ್ಮದಾಗಿರುತ್ತೆ. ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಖಂಡಿತವಾಗಿ ನಿಮಗೆ ಕೂಡಿ ಬರುತ್ತೆ. ಆದರೂ ಸಹ ಮನೆಯಲ್ಲಿ ಸ್ವಲ್ಪ ಇರುವಂತಹ ಹಿರೀಕರಿಗೆ, ಹಿರಿ ಜೀವಿಗಳಿಗೆ ನೆಗಡಿ, ಕೆಮ್ಮು, ಶೀತದ ವಾತಾವರಣಗಳಿಂದ ಬಾಧೆ ಆಗುವಂತಹ ಸನ್ನಿವೇಶಗಳಿರುತ್ತೆ. ಜಾಗ್ರತೆಯನ್ನು ವಹಿಸಿ. ಎಲ್ಲ ಶುಭ ಶುಭ ಕಾರ್ಯಗಳಿರುತ್ತೆ. ಸ್ವಲ್ಪ ಆರೋಗ್ಯದಲ್ಲಿ ಮಾತ್ರ ಸಣ್ಣ ಪುಟ್ಟ ಇರುತ್ತೆ. ಅದರ ಬಗ್ಗೆ ಚಿಂತನೆಯನ್ನು ಮಾಡುವಂತಹ ಅವಶ್ಯಕತೆಗಳು ಬರೋದಿಲ್ಲ. ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡಿ ಅನುಕೂಲವಾಗುತ್ತೆ. ವೃಷಭ ರಾಶಿಯವರಿಗೆ ಸ್ನೇಹಿತರಿಂದ ಸಹಕಾರ, ಸಹಯೋಗ ಸಿಗುವಂತಹ ಶುಭ ದಿನ. ಕೈ ಹಾಕಿದ ಕೆಲಸದಲ್ಲಿ ಸಾಧಾರಣ ಅನುಕೂಲಗಳಾಗುತ್ತೆ. ಆಲೋಚನೆ ಮಾಡಿದಂತಹ ಕೆಲಸದಲ್ಲಿ ಉತ್ತಮವಾದಂಥ ಪ್ರಗತಿ ಸಿಗುತ್ತೆ. ದೇವರ ದರ್ಶನಕ್ಕೆ ಪ್ರಯಾಣ ಮಾಡುವಂಥ, ಆಲೋಚನೆ ಮಾಡುವಂತಹ ಶುಭ ದಿನ ವೃಷಭ ರಾಶಿಯವರು ನಿಮ್ಮದಾಗಿರುತ್ತೆ. ವೃಷಭ ರಾಶಿಯವರು ಮಹಾಲಕ್ಷ್ಮಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಉತ್ತಮವಾದಂಥ ಬೆಳವಣಿಗೆಯನ್ನು ಖಂಡಿತವಾಗಿ ನೀವು ನೋಡ್ತೀರಿ. ಮಿಥುನ ರಾಶಿಯವರಿಗೆ ಭೂಮಿ ವಿಚಾರದಲ್ಲಿ, ಲೇವಾದೇವಿ ವ್ಯವಹಾರದಲ್ಲಿ ಉತ್ತಮವಾದಂತಹ ಲಾಭ ಸಿಗುವಂತಹ ದಿನ. ಶತ್ರುಗಳು ಹೆಚ್ಚಾಗಿದ್ದರೂ ಸಹ ಅದನ್ನು ಲೆಕ್ಕಿಸದೆ ಮಾಡುವಂತಹ ಶುಭ ದಿನ. ಇಲ್ಲಿ ಎಲ್ಲಿ ಕೆಲಸವನ್ನು ಮಾಡ್ತಿರ್ತೀರೋ ಅಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳಾಗುವಂಥ ಸನ್ನಿವೇಶಗಳು ಇರುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಕೈ ಹಾಕಿದ ಕೆಲಸದಲ್ಲಿ ಮಾತ್ರ ಉತ್ತಮವಾದಂತಹ ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ದಿನ ವಿಶೇಷವಾಗಿ ವಿಷ್ಣು ಆರಾಧನೆ ಮಾಡಿ ಉತ್ತಮವಾದಂಥ ಬೆಳವಣಿಗೆ ನೋಡಲಿಕ್ಕೆ ಮಿಥುನ ರಾಶಿಯವರಿಗೆ ಅನುಕೂಲವಾಗುತ್ತೆ ಅಂತ ಸಂದರ್ಭದಲ್ಲಿ ಹೇಳ್ಬಹುದು. ಮತ್ತು ಕರ್ಕಾಟಕ ರಾಶಿಯವರಿಗೆ ಕೋಪದಿಂದ ಮಾಡುವಂಥ ಕೆಲಸಗಳು ಸ್ವಲ್ಪ ನಷ್ಟದ ವಾತಾವರಣಕ್ಕೆ ತಿರುಗುತ್ತೆ. ಅದನ್ನು ಎಚ್ಚರಿಕೆ ವಹಿಸಿ. ಕುಟುಂಬದಲ್ಲಿ ಸ್ವಲ್ಪ ಅಶಾಂತಿ, ಮನಸ್ತಾಪಗಳಾಗುವಂಥ ಸನ್ನಿವೇಶಗಳಿರುತ್ತೆ. ಹಣಕಾಸಿನ ದುಂದು ವೆಚ್ಚ ಆಗುವಂಥ ಸನ್ನಿವೇಶಗಳಿರುತ್ತೆ.
ಮತ್ತು ಅನ್ಯಥಾ ವ್ಯವಹಾರಗಳಲ್ಲಿ ಸ್ವಲ್ಪ ಆಸಕ್ತರಾಗಿರ್ತೀರಿ, ಸ್ವಲ್ಪ ಜಾಗ್ರತೆಯನ್ನು ವಹಿಸಿ. ಮತ್ತು ಸಾಧ್ಯವಾದಷ್ಟು ದೀಪದ ದರ್ಶನವನ್ನು ಮಾಡಿ. ಈ ದಿನ ದೀಪ ಜ್ಯೋತಿ ಬೆಳಗಿರ್ತಿತ್ತಲ್ಲ, ಅದನ್ನು ದರ್ಶನವನ್ನು ಮಾಡಿ ಒಂದು ನಮಸ್ಕಾರವನ್ನು ಮಾಡಿಕೊಳ್ಳಿ. ಉತ್ತಮವಾದಂತಹ ಬೆಳವಣಿಗೆಯನ್ನು ಕರ್ಕಾಟಕ ರಾಶಿಯವರು ನೋಡಬಹುದು.
ಅದೇ ರೀತಿಯಾಗಿ ಸಿಂಹರಾಶಿಯವರಿಗೆ ಈ ದಿನ ವಿಶೇಷವಾಗಿ ಅತಿಯಾದಂತಹ ಮೋಜು ಮಸ್ತಿ ಮಾಡುವಂತಹ ಸನ್ನಿವೇಶಗಳಾಗಬಹುದು. ಬಹಳವಾದಂತಹ ಲವಲವಿಕೆಯಿಂದ ಇರುವಂತಹ ದಿನವಾಗಿರುತ್ತೆ. ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡುವಂಥದ್ದು ಸ್ವಲ್ಪ ಜಾಸ್ತಿ ಇರುತ್ತೆ. ದಾಯಾದಿ ಕಲಹಗಳಾಗುವಂಥ ಸನ್ನಿವೇಶಗಳು ಜಾಸ್ತಿ ಇರುತ್ತೆ. ತಾವು ಮಾಡುವಂತಹ ಅಜಾಗರೂಕತೆಯಿಂದ ಧನಹಾನಿ ಮಾನಹಾನಿಗಳಾಗುವಂಥ ಸನ್ನಿವೇಶಗಳಿರುತ್ತೆ. ಸ್ವಲ್ಪ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗೋದನ್ನು ಅಭ್ಯಾಸ ಮಾಡಿಕೊಳ್ಳಿ. ತುಳಸಿ ಅರ್ಚನೆಯನ್ನು ಮಾಡಿ. ಶುಭ ಸಂಖ್ಯೆ ನಿಮಗೂ ಸಹ 1 ಬರುತ್ತೆ. ಅದನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ಆಗುವಂಥ ಸನ್ನಿವೇಶಗಳನ್ನು, ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಬೋದು. ಆದಷ್ಟು ಸಹ ಸ್ನೇಹಿತ ವರ್ಗದಿಂದ ಯಾವುದಾದ್ರೂ ದುಶ್ಚಟಗಳಿಗೆ ಏನಾದರೂ ನೀವು ದಾಸರಾಗಿದ್ರಿ, ದುಶ್ಚಟಗಳಿಗೆ ನೀವೇನಾದರೂ ಅದ್ರ ಜೊತೆಯಲ್ಲಿ ಹೋಗಬೇಕು ಅಂದಾಗ ಜಾಗ್ರತೆಯನ್ನು ವಹಿಸಿ. ಅದ್ರ ಜೊತೆ ನಿಮಗೆ ಧನಹಾನಿ ಮಾನಹಾನಿ ಎರಡಾಗುವಂಥ ಸನ್ನಿವೇಶಗಳು ಜಾಸ್ತಿ ಇರುತ್ತೆ, ಜಾಗ್ರತೆಯನ್ನು ವಹಿಸಿ. ಅದೇ ರೀತಿಯ
ಅನಂತರದಲ್ಲಿ ಕನ್ಯಾ ರಾಶಿಯವರು ಕುಟುಂಬದಲ್ಲಿ ಶುಭ ಕಾರ್ಯಗಳ ಚಿಂತನೆ ಮಾಡುವಂತಹ ಒಂದು ಶುಭ ದಿನ ತುಂಬ ಚೆನ್ನಾಗಿದೆ. ಕೈ ಹಾಕಿದ ಕೆಲಸದಲ್ಲಿ ಪ್ರಗತಿ ಸಿಗುವಂತಹ ಶುಭ ದಿನ. ಮೇಲಧಿಕಾರಿಗಳಿಂದ ಹೊಗಳಿಕೆ ಮಾತುಗಳು ಸಿಗುವಂತಹ ಶುಭ ದಿನ. ಮನಸ್ಸಿಗೆ ನೆಮ್ಮದಿಯಾದಂತಹ ವಾತಾವರಣ ಸಿಗುವಂತಹ ಶುಭ ದಿನ ಕನ್ಯಾ ರಾಶಿಯವರಿಗೆ ಆಗಿರುತ್ತೆ. ಕನ್ಯಾ ರಾಶಿಯವರಿಗೆ ಅಧಿಪತಿಯಾದಂಥವನು ಬುಧಗ್ರಹ. ವರಹಸ್ವಾಮಿ ದೇವಸ್ಥಾನ ಅಥವಾ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಉತ್ತಮವಾದಂಥ ಬೆಳವಣಿಗೆಯನ್ನು ಖಂಡಿತವಾಗಿ ನೀವು ನೋಡ್ತೀರಿ. ತುಲಾ ರಾಶಿಯವರಿಗೆ ಯಾರೋ ಮಾಡಿದ ತಪ್ಪುಗಳಿಗೆ ನೀವು ಹೊಣೆಗಾರಿಕೆ ಓಡುವಂತಹ ಒಂದು ಕೆಟ್ಟ ದಿನವಾಗಬಹುದು. ಅದರಿಂದ ಸ್ವಲ್ಪ ಶಿಕ್ಷೆಗೆ ಅರ್ಹರಾಗಬಹುದು ನೀವು. ಯಾರೋ ಮಾಡಿದ ತಪ್ಪುಗಳಿಗೆ ನಾವು ಹೊಣೆಗಾರಿಕೆಯನ್ನು ಹೊಣುವಂತಹ ಒಂದು ದಿನವಾಗಬಹುದು. ಮನಸ್ಸಿಗೆ ಸ್ವಲ್ಪ ಬೇಸರದ ವಾತಾವರಣ, ಹಣಕಾಸಿನ ನಷ್ಟ, ಸ್ವಲ್ಪ ಕಲಹಗಳು, ಈ ರೀತಿಯಾದಂತಹ ವಾತಾವರಣಗಳು ತುಲಾರಾಶಿಯವರಿಗಿರುತ್ತೆ. ಯಾಕೆ ಅಂದರೆ ತುಲಾರಾಶಿಯಲ್ಲಿರುವಂತಹ ಒಂದು ಮಾರಕ ಗ್ರಹ, ಒಂದು ಕೀಟಗ್ರಹ, ಇದು ಕೇತುಗ್ರಹ ಸೇರಿಕೊಂಡಿರುತ್ತೆ. ಈ ಕೇತುಗ್ರಹ ಬಂತು ಅಂದರೆ ಈ ರೀತಿಯಾದಂತಹ ವಾತಾವರಣಗಳ ನಿರ್ಮಾಣವನ್ನು ಮಾಡುತ್ತೆ. ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಒಂದು ಕುಂಕುಮಾರ್ಚನೆ ಮಾಡ್ಕೊಂಡು ಬನ್ನಿ. ತುಲಾರಾಶಿಯವರು ಅನುಕೂಲತೆಗಳನ್ನು ಖಂಡಿತವಾಗಿ ನೀವು ನೋಡ್ತೀರಿ. ನಂತರ ವೃಶ್ಚಿಕ ರಾಶಿಯವರಿಗೆ ಮನಸ್ಸಿನಲ್ಲಿ ಸ್ವಲ್ಪ ಭಯದ ವಾತಾವರಣ ಇರುತ್ತೆ ನಿಮಗೆ. ಕುಟುಂಬದ ಚಿಂತನೆ ಮಾಡುವಂತಹ ಸ್ವಲ್ಪ ಅಜಾಗರೂಕತೆಯಲ್ಲಿ ವರ್ತನೆ ಮಾಡುವಂತಹ ದಿನ.
ದೇಹದಲ್ಲಿ ಸ್ವಲ್ಪ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗುವಂಥ ದಿನವೂ ಆಗಬಹುದು. ಜಾಗ್ರತೆಯನ್ನು ವಹಿಸಿ. ಸ್ವಲ್ಪ ಈ ದಿನ ರೆಸ್ಟ್ ಮಾಡುವಂಥದಕ್ಕೆ, ಕೆಲಸಕ್ಕೆ ಉತ್ಸಾಹವಿಲ್ಲದಂತಹ ದಿನವಾಗಬಹುದು. ವೃಶ್ಚಿಕ ರಾಶಿಯವರು ಜಾಗ್ರತೆಯನ್ನು ವಹಿಸಿ. ಆ ರೀತಿಯಾದಂತಹ ವಾತಾವರಣ ಇದ್ದರೆ ಆರಾಮ ಮನೆಯಲ್ಲಿ ಒಂದು ರೆಸ್ಟ್ ಮಾಡಿ ಭಗವಂತನಿಗೆ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ಉತ್ತಮವಾದಂತಹ ಅನುಕೂಲತೆಗಳನ್ನು ನೋಡ್ತೀರಿ. ವೃಶ್ಚಿಕ ರಾಶಿಯವರು ಸಹ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಥವಾ ನರಸಿಂಹಸ್ವಾಮಿ ದೇವಸ್ಥಾನ ಇದ್ದರೆ ಒಂದು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಕೈಲಿ ಸಾಧ್ಯವಾದರೆ ಸ್ವಲ್ಪ ಪೊಂಗಲ್, ಸಿಹಿ ಪೊಂಗಲನ್ನು ನೈವೇದ್ಯ ಮಾಡ್ಕೊಂಡು ಹೋಗಿ ಸ್ವಲ್ಪ ಜನಕ್ಕೆ ಹಂಚಿ ಬಹಳವಾದಂತಹ ಅನುಕೂಲತೆಗಳನ್ನು ಖಂಡಿತವಾಗಿ ವೃಶ್ಚಿಕ ರಾಶಿಯವರು ನೋಡ್ತೀರಿ. ಅನಂತರದಲ್ಲಿ ಧನುಸ್ ರಾಶಿಯವರಿಗೆ, ಧನುಸ್ ರಾಶಿಯವರು ಭೂಮಿ ವಿಚಾರದಲ್ಲಿ ಸ್ವಲ್ಪ ಕಲಹಗಳಾಗುವಂತಹ ವಾತಾವರಣ, ಕುಟುಂಬದಲ್ಲಿ ಸ್ವಲ್ಪ ಗಲಾಟೆ ಅಶಾಂತಿಯಿಂದ ಆಗುವಂತಹ ವಾತಾವರಣ, ಶುಭ ಕಾರ್ಯಗಳಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ತೊಂದರೆಗಳಾಗುವಂತಹ ವಾತಾವರಣ, ಮತ್ತು ಯಾರೋ ಮಾಡಿದ ತಪ್ಪುಗಳಿಗೆ ಸ್ವಲ್ಪ ಮಾನನಷ್ಟ, ಸ್ವಲ್ಪ ಧನನಷ್ಟ ಆಗುವಂತಹ ವಾತಾವರಣಗಳು ನಿರ್ಮಾಣವಾಗಬಹುದು. ಜಾಗ್ರತೆಯನ್ನು ವಹಿಸಿ ಧನುಸ್ಸು ರಾಶಿಯವರು. ಧನುಸ್ಸು ರಾಶಿಯವರಿಗೆ ಆದಷ್ಟು ಸಹ ಒಳ್ಳೊಳ್ಳೆ ಶುಭ ದಿನಗಳೇ ಇರುತ್ತೆ. ಕೆಲವು ಸಂದರ್ಭಗಳಲ್ಲಿ ಈ ಥರ ವಾತಾವರಣಗಳು ನಿರ್ಮಾಣವಾಗ್ಬಿಡುತ್ತೆ. ಇದಕ್ಕೂ ನಾವು ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ಶುಭದ ಒಳ್ಳೆಯ ದಿನಗಳಿದ್ರೆ ಅದಕ್ಕೆ ನಾವು ಯಾವ ರೀತಿ ಸಿದ್ಧತೆಗಳನ್ನು ಮಾಡ್ಕೊಂಡಿರ್ತೀವಿ, ಇದಕ್ಕೂ ನಾವು ಅದೇ ರೀತಿ ಸಿದ್ಧತೆಯನ್ನು ಮಾಡ್ಕೊಂಡಿರ್ಬೇಕು. ಎಲ್ಲರನ್ನೂ ಎದುರಿಸೋಕ್ಕೆ ನಾವು ತಯಾರಾಗಿರಬೇಕಾಗ್ತದೆ. ಆದಷ್ಟು ಸಹ ರಾಯರ ದರ್ಶನ ಮಾಡ್ಕೊಂಡು ಬನ್ನಿ, ಒಳ್ಳೆಯದಾಗತ್ತೆ. ಮಕರ ರಾಶಿಯವರಿಗೆ ಕೈ ಹಾಕಿದ ಕೆಲಸದಲ್ಲಿ ಬಹಳವಾದಂಥ ಉತ್ತಮವಾದಂಥ ವ್ಯವಹಾರ ತುಂಬ ಚೆನ್ನಾಗಿ ನಡೆಯುತ್ತೆ. ಸಾಧಾರಣ ಲಾಭವೂ ಸಹ ಉತ್ತಮವಾದಂತಹ ಲಾಭ ಕೊಡಲಿಕ್ಕೆ ಅದು ಅನುಕೂಲನ ಮಾಡಿಕೊಡುತ್ತೆ. ಕುಟುಂಬದಲ್ಲಿ ಒಂದು ಸೌಹಾರ್ದತೆ, ಉತ್ತಮವಾದಂತಹ ಬೆಳವಣಿಗೆ ಸಿಗುವಂತಹ ವಾತಾವರಣ ನಿಮ್ಮದಾಗಿರುತ್ತೆ. ಮನಸ್ಸಿಗಂತೂ ನೆಮ್ಮದಿ, ತೃಪ್ತಿಕರವಾದಂತಹ ವಾತಾವರಣವನ್ನು ಈ ದಿನ ನಿಮಗೆ ತಂದುಕೊಡುತ್ತೆ. ಬಹಳವಾದಂತಹ ಶುಕ್ರವಾರ ನಿಮಗೆ ಬಹಳವಾದಂತಹ ಲಾಭವನ್ನು ತಂದುಕೊಡುವಂತಹ ಶುಭ ದಿನ ನಿಮ್ಮದಾಗಿರುತ್ತೆ. ನೀವು ಸಹ ಶನಿಮಾತ್ಮನ ದೇವಸ್ಥಾನವೋ ಅಥವಾ ಹನುಮಂತನ ದೇವಸ್ಥಾನಕ್ಕೊಂದು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ಉತ್ತಮವಾದಂತಹ ಲಾಭವನ್ನು ಗಳಿಸುವಂತಹ ಶುಭ ದಿನ ನಿಮ್ಮದಾಗತ್ತೆ. ಮತ್ತು ಕುಂಭರಾಶಿಯವರಿಗೆ ಯಾವ ಕೆಲಸವನ್ನು ಮಾಡೋಕ್ಕೋದ್ರೂ ಸ್ವಲ್ಪ ಏರುಪೇರುಗಳಾಗ್ತಾ ಇರುತ್ತೆ. ನಿಮ್ಮ ಬುದ್ಧಿಶಕ್ತಿ ಸ್ವಲ್ಪ ಮಂದಗತಿಯಲ್ಲಿರುತ್ತೆ. ಮತ್ತು ಕೆಲಸ ಮಾಡುವಂತಹ ಜಾಗದಲ್ಲಿ ಆಸಕ್ತಿ ಇಲ್ಲದಂತಹ ರೀತಿಯಲ್ಲಿ ಈ ದಿನ ಇರುತ್ತೆ ನಿಮಗೆ. ಸ್ವಲ್ಪ ಕೆಲಸ ಮಾಡುವಂತಹ ಜಾಗದಲ್ಲಿ ಗೊಂದಲಗಳು, ಮನಸ್ತಾಪಗಳು, ಮೇಲಧಿಕಾರಿಗಳಿಂದ ಸಣ್ಣ ಪುಟ್ಟ ಬೈಗುಳಗಳು ಸಿಗುವಂತಹ ವಾತಾವರಣ ಇರುತ್ತೆ. ಜಾಗೃತೆಯನ್ನು ವಹಿಸಿ. ಸ್ವಲ್ಪ ಆದಷ್ಟು ಪ್ರಾತಃ ಕಾಲದಲ್ಲಿ ಹೋಗಬೇಕಾದ್ರೆ ಹನುಮಂತನಿಗೊಂದು ಅರ್ಚನೆ ಮಾಡಿಸ್ಕೊಂಡೋಗಿ ಆಗುವಂಥ ಕೆಲಸಗಳು ಸುಸೂತ್ರವಾಗಲಿ ಅಂತ ಅವನ ಅನುಗ್ರಹ ನೀವು ಪಡ್ಕೊಳ್ಳಿ, ಅನುಕೂಲವಾಗುತ್ತೆ ಕುಂಭರಾಶಿಯವರು. ಮತ್ತು ಮೀನರಾಶಿಯವರು ಕೈ ಹಾಕಿದ ಕೆಲಸದಲ್ಲಿ ಉತ್ತಮವಾದಂತಹ ಲಾಭ, ಮತ್ತು ವ್ಯವಹಾರದಲ್ಲಿ ಚರ್ಚೆ ಮಾಡುವಂಥ ಕೆಲಸಗಳಲ್ಲಿ ಉತ್ತಮವಾದಂತಹ ಬೆಳವಣಿಗೆ, ಹೊಸ ಹೊಸ ಕೆಲಸಗಳ ಆಗಮನ, ನಿಂತೋದಂತಹ ಕೆಲಸಗಳಲ್ಲೂ ಸಹ ಆಗಮನವಾಗುತ್ತೆ. ನಿಂತೋದಂತಹ ಹಣಕಾಸಿನ ವ್ಯವಹಾರವೂ ಮುಂದುವರಿಯುವಂತಹ ವಾತಾವರಣಗಳು ನಿಮ್ಮದಾಗುತ್ತೆ. ಉತ್ತಮವಾದಂಥ ಬೆಳವಣಿಗೆ ಇರುತ್ತೆ ಅಂತ ಹೇಳ್ತಾ ಈ ದಿನ ಶುಕ್ರವಾರದ ಜ್ಯೋತಿಷದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತಿದ್ದೇವೆ. ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.